ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಶೇಷ ಸಂಚಿಕೆಗೆ ನಿಮ್ಮ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ, ಸುಸ್ವಾಗತ. ವಿಶೇಷ ಏನ್ ವಿಶೇಷ ಏನಂತ ಹೇಳಿದ್ರೆ, ಇವತ್ತು ನಾನ್ ಬಂದಿರುವಂತ ರೆಸ್ಟೋರೆಂಟು ಕಂಪ್ಲೀಟ್ ಆಗಿ ಮಿಲ್ಲೆಟ್ಸ್ ಸಿಗುವಂತ ರೆಸ್ಟೋರೆಂಟ್. ಸೂಪರ್ ಅಲ್ವಾ? NR Colony main road ಅಂದ್ರೆ ಇದು ನಿಮಗೆ ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂದ್ರೆ ಕೆನರಾ ಬ್ಯಾಂಕ್ ಆಪೋಸಿಟ್ ಬರುತ್ತೆ. NR Colony bus stop ಹತ್ರನೇ ಬರುತ್ತೆ ಮಧುರಾಮೃತ ಮಿಲ್ಲೆಟ್ಸ್ ಅಂಡ್ ರೆಸ್ಟೋರೆಂಟ್ ಅಂತ. ಯಾಕೆ ಮಿಲ್ಲೆಟ್ಸ್ ಅಂಡ್ ರೆಸ್ಟೋರೆಂಟ್ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಮಿಲ್ಲೆಟ್ಸ್ ನೀವು ಪರ್ಚೇಸು ಮಾಡಬಹುದು. ಮಿಲ್ಲೆಟ್ಸ್ ಸಂಬಂಧಪಟ್ಟಿದ್ದು ಸಾಕಷ್ಟು ವೆರೈಟಿ. ಸೊ ಶಾಪು ಇದೆ, ಜೊತೆನಲ್ಲಿ ರೆಸ್ಟೋರೆಂಟು ಇದೆ, ಮುಂದೆ ಒಂದು ಫಾಸ್ಟ್ ಫುಡ್ ಸರ್ವಿಸ್ ಇದೆ. ಸೊ ಇಲ್ಲಿ ಏನೇನ್ ಸಿಗತ್ತೆ, ಬೆಲೆ ಹೇಗಿದೆ, ರುಚಿ ಹೇಗಿದೆ, ಎಲ್ಲದನ್ನು ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ತಾ ಹೋಗೋಣ. ಮೇನ್ ರೋಡ್ ಆಗಿರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ. ಅಫ್ಕೋರ್ಸ್ ಮೈಕ್ ಹಾಕೊಂಡಿದೀನಿ, ಆದ್ರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಒಳಗ್ ಹೋಗ್ಬಿಡೋಣ, ತಡ ಮಾಡೋದ್ ಬೇಡ. ನಾನ್ ಒಳಗ್ ಹೋಗ್ತೀನಿ. ಅಷ್ಟ್ರೊಳಗೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಒಳಗ್ ಹೋಗೋಣ. ಇಲ್ಲಿ ಮಿಲ್ಲೆಟ್ ಆಹಾರಗಳ ಜೊತೆ ನಾರ್ಮಲ್ ತಿಂಡಿನೂ ಇದೆ. ಲೈಕ್ ಇವಾಗ ಮಿಲ್ಲೆಟ್ ದೋಸೆ ಇದೆ, ಬಟ್ ನಾರ್ಮಲ್ ದೋಸೆನೂ ಇದೆ ಅಲ್ವಾ ಸರ್? ಹಾ, ಮಿಲ್ಲೆಟ್ ದೋಸೆನೂ ಇದೆ, ನಾರ್ಮಲ್ ದೋಸೆನೂ ಇದೆ. ಎನಿವೇಸ್, ಸೊ ಫಸ್ಟ್ ದೋಸೆಯಿಂದ ಶುರು ಮಾಡೋಣ. ಅದು ಮಿಲ್ಲೆಟ್, because ಎಲ್ಲಿ ತನಕ ಬಂದು ಸ್ಪೆಷಾಲಿಟಿ ಮಿಲ್ಲೆಟ್ ಅಂದ್ಮೇಲೆ ಮಿಲ್ಲೆಟ್ ಟ್ರೈ ಮಾಡ್ಬೇಕು. ಸೊ ಮಿಲ್ಲೆಟ್ ದೋಸೆನ ಆರ್ಡರ್ ಮಾಡಿದೀನಿ, ನೋಡೋಣ. ನಮಗೆ ಎಷ್ಟೋ ಸಲ ಅನ್ಸುತ್ತಲ್ವಾ, ಯೋ ಹೋಟ್ಲಲ್ಲಿ ಮಾಡೋ ತರ ದೋಸೆ ಮನೇಲಿ ಯಾಕೆ ಬರಲ್ಲಪ್ಪ, ಮನೇಲಿ ಯಾಕೆ ಬರಲ್ಲಪ್ಪ. ಬರುತ್ತೆ, ತಕ್ಕ ಮಟ್ಟಿಗೆ ಚೆನ್ನಾಗೇ ಬರುತ್ತೆ. ಆದ್ರೂ ಆ ತರ ಯಾಕೆ ಬರಲ್ಲ ಅಂದ್ರೆ ನೋಡಿ, because of this ತವಾ, ಅವ್ರ ಹೆಂಚು ಏನಿರುತ್ತೆ ಅಲ್ವಾ, ಅದು ತುಂಬಾ ಚೆನ್ನಾಗಿರುತ್ತೆ. ಮನೆಗಳಲ್ಲಿ ನಾವ್ ಯಾಕೆ ಇಷ್ಟು ದಪ್ಪ ಹೆಂಚು ಇಡಕ್ ಹೋಗ್ತೀವಿ? ಸೊ ಹೆಂಚು ಹದವಾಗಿ ಕಾದಿರುತ್ತೆ. ಮಿಲ್ಲೆಟ್ ಅಂದ್ರೆ ಇದು ಯಾವ ಮಿಲ್ಲೆಟ್ ಅದು? ನವಣೆ, ಫಾಕ್ಸ್ಟೈಲ್ ಮಿಲ್ಲೆಟ್ ಮಸಾಲ ದೋಸೆ ಅಂದ್ರು. ಇವತ್ತು ಶನಿವಾರ, ಸೊ ನಾನು ಪ್ರಶಾಂತ್ ಇಬ್ರು ಆಲೂಗಡ್ಡೆ ತಿನ್ನಲ್ಲ, ಹಾಗಾಗಿ ಪಲ್ಯ ಹಾಕಿಸ್ಕೊಳ್ತಾ ಇಲ್ಲ. ಬಟ್ ಮಸಾಲೆ ದೋಸೆ ಅಂದ್ರೆ ವಿತ್ that masala chutney, ಕೆಂಪು ಚಟ್ನಿ. ಸೂಪರ್.
ಎಕ್ಸ್ಟ್ರಾ ಬೆಣ್ಣೆ ನನಗೆ. ಚಟ್ನಿ ಆ ಕಡೆನಾ? ಓಕೆ, ಚಟ್ನಿ ಸಾಂಬಾರ್ ಕೊಡಿ. Thank you. Okay, millet dosa with ಬೆಣ್ಣೆ. ಚೆನ್ನಾಗಿ ಟೆಕ್ಸ್ಚರ್ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಫುಲ್ ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ. ನೈಸ್. ಮುರಿತೀನಿ, ಹತ್ರ ಬನ್ನಿ. ಚೆನ್ನಾಗಿದೆ, ಕ್ರಿಸ್ಪಿ ಕ್ರಿಸ್ಪಿ ಆಗಂತೂ ಇದೆ, ಕಲರು ಚೆನ್ನಾಗಿ ಬಂದಿದೆ. ಬರೀ ದೋಸೆ ತಿನ್ನುವ. ನಾನು ಇತ್ತೀಚೆಗೆ, ಮೊದ್ಲಿಂದ ಅಲ್ಲ, ಇತ್ತೀಚೆಗೆ ದೋಸೆ ನೆನೆ ಹಾಕ್ಬೇಕಾದ್ರೆ ಮಿಲೆಟ್ ಹಾಕ್ತೀನಿ ಜೊತೆನಲ್ಲಿ. ಫಾಕ್ಸ್ ಸ್ಟೈಲ್ ಮಿಲೆಟು ಇಂಥ ಪರ್ಟಿಕ್ಯುಲರ್ ಅಂತಲ್ಲ, ನವಣೆ, ಮತ್ತೆ ಏನು ಊದು, ಆಮೇಲೆ ನಂಗೇನೋ ಹೆಸರುಗಳು ಸ್ವಲ್ಪ ಫೆಮಿಲಿಯರ್ ಆಗ್ಬೇಕು. ಬಟ್ ದೋಸೆ ಹಿಟ್ಟಿಗೆ ಹಾಕಕ್ ಶುರು ಮಾಡಿದೀನಿ. ಬರೀ ದೋಸೆ ಟ್ರೈ ಮಾಡ್ತಾ ಇದೀನಿ. ಚೆನ್ನಾಗಿ, ವೆರಿ ನೈಸ್. ಸಿಂಪಲ್ ಆಗಿ ಆ ಬೈಟ್ ತಿಂದ ತಕ್ಷಣ ಮನೆ ದೋಸೆ ತಿಂದಂಗ ಅನ್ಸುತ್ತೆ. ಮನೇಲಿ ನಾವು ಹೆಂಗ್ ಅನ್ಸುತ್ತೆ ಹೋಮ್ ಮೇಡ್ ದೋಸೆ ಆ ಥರನೇ ಅನ್ಸುತ್ತೆ. Very nice. ಹಿಟ್ಟು ಫ್ರೆಶ್ ಆಗಿದೆ, ಹುಳಿ ಇಲ್ಲ. ಚೆನ್ನಾಗಿ ಬೆಣ್ಣೆ ತಗೊಂಡಿದ್ದೀನಿ. ಯಾಕೋ ಚಟ್ನಿ ಬೇಡ ಅನ್ಸ್ತದೆ, ಬರೀ ಬೆಣ್ಣೆ ಜೊತೆ.
ಅದನ್ನೇ ನೋಡ್ದೆ.
ಬೆಣ್ಣೆ ನೋಡೋದಲ್ಲ. ಓಕೆ, ವಿತ್ ಚಟ್ನಿ. ಚಟ್ನಿಲಿ ಒಂದು ಮೆಣಸಿನ್ಕಾಯಿ ಕಾಣಿಸ್ತಾ ಇದೆ, ಅಲ್ಲಿ ಇಲ್ಲಿ ಒಂದೊಂದು ಸಾಸಿವೆ ಕಾಣಿಸ್ತಾ ಇದೆ. ಮೈಲ್ಡ್ ಆಗಿದೆ ಚಟ್ನಿ. ಏನ್ ಚಟ್ನಿ ಅಂತ ಕನ್ಫ್ಯೂಸ್ ಆಯ್ತು ನಂಗೆ. ಹುರ್ಗಡ್ಲೆ ಚಟ್ನಿನೇ ಅನ್ಸುತ್ತೆ. ಒಂದ್ ನಿಮಿಷ, ನನ್ಗೊಂದ್ ಸ್ವಲ್ಪ ಕನ್ಫ್ಯೂಸ್ ಆಯ್ತು. ಸ್ವಲ್ಪ ನನ್ನ ನಾಲ್ಗೆ ಸುಟ್ಟು ಹೋಗ್ಬಿಟ್ಟಿದೆ, ಸೊ ಹಾಗಾಗಿ ಒಂಚೂರು ಟೇಸ್ಟ್ ಬಡ್ಸು ವೀಕ್ ಆಗಿದೆ. ತಿನ್ ನೋಡಿ.
ಹ್ಮ್.
ಹುರ್ಗಡ್ಲೆ ಚಟ್ನಿ, ನಾರ್ಮಲ್ ಹುರ್ಗಡ್ಲೆ ಚಟ್ನಿ. ಬೆಳ್ಳುಳ್ಳಿ ಹಾಕಿದಾರ ಅಲ್ವಾ?
ಹುರ್ಗಡ್ಲೆ ಕಾಯಿ ಒಂಚೂರೆಲ್ಲ ಬಂದಂಗೆ ಆಯ್ತು.
ನಂಗೂ ಬೆಳ್ಳುಳ್ಳಿ ಬಂದ ಹಾಗಾಯ್ತು. ಸೊ ಬೆಳ್ಳುಳ್ಳಿ ಹಾಕಿದ್ದಾರೆ ಅನ್ಸುತ್ತೆ. ಸಾಂಬಾರ್ ಜೊತೆ ಟ್ರೈ ಮಾಡೋಣ. ಹುರ್ಗಡ್ಲೆ ಕಾಯಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದಾರೆ ಚಟ್ನಿಗೆ. ಸಾಂಬಾರ್ ನೋಡಕ್ ಸಖತ್ ಕಾಣಿಸ್ತದೆ. ಸಾಂಬಾರ್ ತುಂಬಾ ಚೆನ್ನಾಗಿದೆ. ನಂಗೆ ಚಟ್ನಿಗಿಂತ ಸಾಂಬಾರ್ ತುಂಬಾ ಇಷ್ಟ ಆಯ್ತು. ಚಟ್ನಿ ಇನ್ ಸ್ವಲ್ಪ ಖಾರವಾಗಿ ಮಾಡ್ಬೋದು, ಮೈಲ್ಡ್ ಆಗಿದೆ. ಅಂಡ್ ನನಗೆ ಚಟ್ನಿಗೆ ಬೆಳ್ಳುಳ್ಳಿ ನನಗೆ ಅಷ್ಟಿಷ್ಟ ಆಗಲ್ಲ. ಬಟ್ ಬೆಳ್ಳುಳ್ಳಿ ಇಷ್ಟಪಡೋರ್ಗೆ ಚಟ್ನಿಲಿ, ಲೈಕ್ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಭಾವ, ನಮ್ಮ ಅಕ್ಕ, ಅವ್ರಿಗೆಲ್ಲ ಚಟ್ನಿಲಿ ಬೆಳ್ಳುಳ್ಳಿ ತುಂಬಾ ಇಷ್ಟ. So they will like it. ನಂಗೆ ಸಾಂಬಾರ್ ಜೊತೆ ಸಖತ್ತಾಗಿದೆ, ಸಾಂಬಾರ್ ತುಂಬಾ ಚೆನ್ನಾಗಿದೆ.
ಸ್ವಲ್ಪ ಸಾಂಬಾರ್ ಸ್ವೀಟ್ ಮೇಲಿದೆ, ಸೂಪರ್ ಆಗಿದೆ.
ನಾರ್ಮಲ್ಗೂ ಮಿಲೆಟ್ಗೂ ಏನು ಡಿಫ್ರೆನ್ಸ್ ಏನಾದ್ರು ಗೊತ್ತಾಗ್ತಾ ಇದೆಯಾ?
ಅಷ್ಟೊಂದೇನು ಗೊತ್ತಾಗ್ತಲ್ಲ, ತುಂಬಾ ಡೀಪ್ ಆಗಿ ನೋಡಿದ್ರೆ ಗೊತ್ತಾಗಬಹುದು. ಬಟ್ ನಾರ್ಮಲ್ ಆಗಿ ದೋಸೆ ತುಂಬಾನೇ ಟೇಸ್ಟಿ ಆಗಿದೆ. ಮಿಲೆಟ್ ದೋಸೆ ಬಂದು 70 ರೂಪಾಯಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನವೀನ್ ಅಂತೇಳಿ.
ನವೀನ್. ಸೊ ಇವಾಗ ಈ ಸ್ಟಾರ್ಟ್ ಮಾಡಿ ಇದನ್ನ ಎಷ್ಟು ದಿನ ಅಥವಾ ಎಷ್ಟು ತಿಂಗಳಾಯ್ತು ಸರ್?
ಇವತ್ತಿಗೆ ಎಕ್ಸಾಕ್ಟ್ ಆಗಿ 70 ಡೇಸ್ ಆಗಿದೆ madam.
Oh, very nice.
2 months 10 days ಆಯ್ತು.
ಹಾ,
ನಾವು ಅಕ್ಷಯ ತೃತೀಯ ದಿವಸ ಓಪನ್ ಮಾಡಿದ್ದು. ಸೊ ಇಲ್ಲಿಗೆ 2 months 10 days ಆಯ್ತಿದೆ.
ಅಂದ್ರೆ ಈ ಸ್ಟೋರು ಮತ್ತೆ ಇದು ಎರಡು ಒಟ್ಟಿಗೆ ಓಪನ್ ಮಾಡಿ.
ಎರಡು ಒಟ್ಟಿಗೆ.
ಓಕೆ, ಹೇಗೆ ಸರ್ ಇದೆಲ್ಲ ನಿಮ್ದು ಓನ್ ಪ್ರಾಡಕ್ಟ್ಸ್ ಹೇಗೆ?
ಇಲ್ಲ, ಸದ್ಯ ನಮ್ದು ಯಾವ್ದು ಓನ್ ಬ್ರ್ಯಾಂಡ್ಸ್ ಇಲ್ಲ. ಕೆಲವೊಂದು ಮಿಲೆಟ್ಸ್ ಮಾತ್ರ, ಮಿಲೆಟ್ಸ್ ಅವ್ರದ್ದು ಡಿರೈವೇಟಿವ್ಸ್ ಮಾತ್ರ ನಮ್ದಿದೆ. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ಬೇರೆ ಕಡೆ ತಗೊಂತಾ ಇದೀವಿ as of now.
ಹಾ,
But later on will come with our ಅದು.
ಬನ್ನಿ ಸರ್, ಹಂಗೆ ಸ್ಟೋರ್ ನೋಡ್ಕೊಂಡ್ ಬರೋಣ.
ಸೊ ಇದೆಲ್ಲ ಮಿಲೆಟ್ ನೂಡಲ್ಸ್, ಬೇರೆ ಬೇರೆ ಮಿಲೆಟ್ ಇಂದ ಮಾಡಿರೋಂಥ ನೂಡಲ್ಸ್ ಇದು.
ಹಾ ಹಾ,
ಇದು ಇನ್ಸ್ಟಂಟ್ ನೂಡಲ್ಸ್, ಇದು ಮಿಲೆಟ್. ಇಲ್ಲಿ ನಿಮಗೆ 95% ಮಿಲೆಟ್ ಬೇಸ್ಡ್ ಐಟಮ್ ಸಿಗೋದು ಇಲ್ಲಿ.
ಹೌದಾ?
ಹಾ, ಎಲ್ಲ ಮಿಲೆಟ್ ಬೇಸ್ಡ್ ಐಟಮ್ಸ್.
ಓ, ಅದೇ ಇನ್ಸ್ಟೆಂಟ್ ನೂಡಲ್ಸ್ ಪಾಸ್ತಾನು ಇದೆಯಲ್ಲ, ಮತ್ತೆ ಇಲ್ಲೆಲ್ಲ ಹಿಟ್ಟುಗಳು ಇದೆ.
ಹೌದು, ನಮ್ಮಲ್ಲಿ ಬಾರ್ಲಿ ಫ್ಲೋರ್ ಸಿಗುತ್ತೆ, ರಾಗಿ ಫ್ಲೋರು ನಿಮಗೆ.
ಓಕೆ, ಹಾ, ಬಾರ್ಲಿ ಫ್ಲೋರ್ ಸಾಮಾನ್ಯ ಎಲ್ಲಾ ಕಡೆ ಸಿಗಲ್ಲ ಅಲ್ವಾ ಅದು ಬಾರ್ಲಿ ಫ್ಲೋರ್?
ಹಾ, ಬರೀ ಬಾರ್ಲಿ ಸಿಗತ್ತೆ.
ಹಾ ಹೌದು, foxtail millet, barnyard millet, brown top, so ಎಲ್ಲಾ ತರದ ಮಿಲೆಟ್ಸು ಇದೆ.
ಹೌದು ಹೌದು ಹೌದು,
ಓಕೆ, ಓ ಮಿಲೆಟ್ ವರ್ಮಿಸಲ್ಲಿ ಕೂಡ ಇದೆ.
ವರ್ಮಿಸಲ್ಲಿ ಇದು ನಮ್ದೇ ಇದು.
ಓ ಹೌದಾ?
ಇದು ಮತ್ತೆ ಇದು ಮ್ಯಾಕ್ರೋನಿ ಅಂತ ಬರುತ್ತೆ.
ಹಾ, ಓ ಇದು ಮಿಲೆಟ್ಸ್ ಇದು.
ಇದೆರಡು ಇದು millets, pure 100% foxtail ನವಣೆ ಇದು.
Very nice. ಎಷ್ಟು sir price?
ನಾನು 250 ರೂಪಾಯಿ ಹಾಫ್ ಕೆಜಿ ಬರುತ್ತೆ ಅದು.
Half KG 250. Oh good, very nice.
250 rupees. ಇದು ವರ್ಮಿಸಲ್ ಬಂದ್ಬಿಟ್ಟು ಇದು ಅಗೇನ್ ಫಾಕ್ಸ್ಟೈಲ್ದು 100% ಪ್ಯೂರ್.
ಹಾ ಸರ್, ಇವರು ನಾಗರಾಜ್ ಅವರು ಅಂತ. ಸರ್ ನಮಸ್ತೆ. ಸರ್, ಅದೇ ನಾವು ಮಾತಾಡ್ತಾ ಇದ್ವಿ ಆಲ್ರೆಡಿ ಮಿಲೆಟ್ಸ್ ನಿಮ್ಮ ದೋಸೆ ತಿಂದಾಯ್ತು, ನಾವು ದೋಸೆ ತಿಂದು ಇವಾಗ ಸ್ಟೋರ್ ಅನ್ನ ನೋಡ್ತಾ ಇದ್ವಿ. ಹಾ ನೈಸ್ ಸರ್, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಹಾ, ಒಂದೇ ಇನ್ನು ದೋಸೆ ಒಂದಷ್ಟು ತಿಂದಿರೋದು ಮಿಲೆಟ್ ದೋಸೆ. ಆ ಮಿಲೆಟ್ ಸ್ಟೋರ್ ಬಂದು ನಾವು ಮಿಲೆಟ್ಟೇ ಟ್ರೈ ಮಾಡ್ಬೇಕು, ಮಿಲೆಟ್ ದೋಸೆ ನೈಸ್. ಸೊ ಇವಾಗ ನಿಮ್ಮಲ್ಲಿ ತಿಂಡಿ ತಿನಿಸುಗಳು ಸಿಗುತ್ತೆ ಅಲ್ವಾ ಸರ್? ಮಿಲೆಟ್ಸ್ ಸಿಗುತ್ತೆ, ನಾರ್ಮಲ್ ಸಿಗುತ್ತೆ ಅಲ್ವಾ?
ಹೌದು ಹೌದು ಹೌದು.
ಸೊ ಏನ್ ತುಂಬಾ ಸ್ಪೆಷಲ್ ಸರ್ ಇಲ್ಲಿ ಯಾವ್ದು?
ನಮ್ಮಲ್ಲಿ ಸಿಗ್ನೇಚರ್ ಡಿಶ್ ಅಂತಂತಂದ್ರೆ ಬಿಸಿಬೇಳೆ ಬಾತು, ಪೊಂಗಲ್ಲು, ದೋಸಾ. ಇಡ್ಲಿ ಮಾತ್ರ ನೀವು you should must try. ಯಾಕೆಂತಂದ್ರೆ ಆ ಟೆಕ್ಸ್ಚರು, ಆ ಟೇಸ್ಟು ನಿಮಗೆ ಯೂಶಲಿ ಎಲ್ಲೂ ಅಷ್ಟು ಸಿಗಲ್ಲ.
ಸೊ ಮಿಲೆಟ್ಸ್ ಇಡ್ಲಿ ಚೆನ್ನಾಗಿ ಹೋಗುತ್ತಾ, ನಾರ್ಮಲ್ ಇಡ್ಲಿ ಚೆನ್ನಾಗಿ ಹೋಗುತ್ತಾ ಸರ್?
ಮಿಲೆಟ್ ಇಡ್ಲಿ ಪಿಕಪ್ ಆಗಿದೆ, ಯಾಕಂದ್ರೆ ಜನಕ್ಕೆ ಇನ್ನೂ ಅಷ್ಟೊಂದು ಅವೇರ್ನೆಸ್ ಇಲ್ಲ.
ಹೌದು.
ಇಲ್ಲಿ ಬಂದು ತಿಂದ ಮೇಲೆ ಮತ್ತೆ ಮತ್ತೆ ಬಂದು ಸುಮಾರು ನಮಗೆ ಕೇಟರಿಂಗ್ ಸುಮಾರು ಪಾರ್ಸಲ್ಗಳೆಲ್ಲ ಹೋಗ್ತಾ ಇದೆ ಇಲ್ಲಿ.
Oh very nice. So weekends ಏನಾದ್ರು ಸ್ಪೆಷಲ್ ಆ ತರ ಏನಾದ್ರು ಇದೆಯಾ?
ವೀಕೆಂಡ್ಸು ರಾಗಿ ಇಡ್ಲಿ ಮಾಡ್ತೀವಿ, ರಾಗಿ ಹಾಲ್ಬಾಯ್ ಮಾಡ್ತೀವಿ.
ಓ ಸೂಪರ್.
ಹಾ, ಇದೆಲ್ಲ.
ಸೊ ಬೆಳಗಿಂದ ರಾತ್ರಿ ತನಕ ಸಿಗುತ್ತಾ ಅದು?
ಹಾ, ಇಡ್ಲಿ ಮತ್ತೆ ಹಾಲ್ಬಾಯ್ ಎಲ್ಲ ನಿಮಗೆ ಸಿಗುತ್ತೆ.
ವೀಕೆಂಡ್ಸ್ ಅಲ್ಲಿ ಫುಲ್ ಡೇ ಇರುತ್ತೆ.
ದೋಸೆಗಳು?
ದೋಸೆಗಳು ನಾವು ಮಾರ್ನಿಂಗ್ 7 to 12:30 ಇರುತ್ತೆ. ಆಮೇಲೆ 12:30 to 4 close ಮಾಡ್ತೀವಿ. 4 to 9:45 ತನಕ ಇರುತ್ತೆ.
ಅಂದ್ರೆ 12:30 to 4 ಊಟ ಇರುತ್ತೆ, ಲಂಚ್ ಇರುತ್ತಲ್ವಾ?
ಊಟ ಇರುತ್ತೆ. ಹೌದೌದು, ಪ್ರತಿದಿನ ಇರುತ್ತೆ.
ಪ್ರತಿದಿನ ಇರುತ್ತಾ ಹೇಗೆ ಸರ್?
ಸಂಡೇ ಒಂದು ಇರಲ್ಲ.
ಭಾನುವಾರ ರಜಾ,
ಸಂಡೇ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರುತ್ತೆ, ಸಾಯಂಕಾಲ ಈವ್ನಿಂಗ್ ಊಟಕ್ಕೆ ಮಾತ್ರ ಇರುತ್ತೆ.
ಊಟಕ್ಕೆ ಮಾತ್ರ ರಜಾ. ಸೊ ಬೆಳಗ್ಗೆ ತಿಂಡಿ, ಸಂಜೆ ಸ್ನಾಕ್ಸ್ ಇರುತ್ತೆ.
ಹೌದೌದು,
ಮಧ್ಯಾಹ್ನ ಮಾಮೂಲಾಗಾದ್ರೆ ಟೈಮಿಂಗ್ಸ್ ನಿಮ್ಗೆ 7 ಗಂಟೆಯಿಂದ
ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 9:45 ತನಕ.
ರಾತ್ರಿ 9:45 ತನಕನಾ? ಓಕೆ. ಸೊ ನೀವ್ ಹೇಳಿದಾಗೆ ರಾಗಿ ಇಡ್ಲಿ ಬಂದು ವೀಕೆಂಡ್ ಸ್ಪೆಷಲ್ ಅಂತ ಹೇಳಿದ್ರಿ. ರಾಗಿ ಇಡ್ಲಿ, ರಾಗಿ ಹಾಲ್ಬಾಯಿ.
ಹೌದು ಹೌದು, ರಾಗಿ ಇಡ್ಲಿ, ರಾಗಿ ಹಾಲ್ಬಾಯಿ.
Okay, nice sir. ಇವಾಗ ದೋಸೆ ಟ್ರೈ ಮಾಡ್ವಿ ನೆಕ್ಸ್ಟ್.
ಬಟ್ ರಾಗಿ ಹಾಲ್ಬಾಯಿ ಇನ್ನೊಂದ್ ದಿವಸ, ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ಮಧ್ಯೆ ಒಂದ್ ದಿವಸ ವೀಕ್ ಡೇ ಅಲ್ಲಿ ಮಾಡೋಣ ಅಂತ,
ಓ ಸೂಪರ್, ನೈಸ್.
ಮಂಗಳವಾರ ಮತ್ತೆ ಶನಿವಾರ ಮಾಡೋಣ ಅಂತ, ಇಲ್ಲ ಬುಧವಾರ ಇಲ್ಲ ಶನಿವಾರ, ಅದು ಸ್ವಲ್ಪ ನೋಡ್ಕೊಂಡು ಮಾಡ್ತೀವಿ.
ಮಂಗಳವಾರ ಮತ್ತೆ ಶನಿವಾರ. ಹೌದು, ಫುಟ್ಫಾಲ್ ನೋಡ್ಕೊಂಡು ಡಿಸೈಡ್ ಮಾಡ್ಬೋದಲ್ವಾ ನೀವು? ಎನಿವೇ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದೀರಾ, so all the very best sir.
ಹೌದು, thank you madam.
Because healthy life style ಇವಾಗ ಎಲ್ಲರೂ they are inclining towards it.
ಹೌದು, S,
So one step ತಗೊಂಡಿದ್ದೀರಾ. So millets ರುಚಿ ರುಚಿಯಾಗಿ ಸಿಗುತ್ತೆ ಅಂದ್ರೆ ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ?
ಶೂರ್, ಹೌದು, thank you madam, thank you.
All the very best sir. Okay, ನಾನು ಒಂದು ರಾಗಿ ಇಡ್ಲಿ, ಒಂದು ಮಿಲೆಟ್ ಇಡ್ಲಿ ತಗೊಂಡಿದ್ದೀನಿ. ಅಫ್ಕೋರ್ಸ್ ರಾಗಿನೂ ಮಿಲೆಟೇನೆ, ಬಟ್ ನೋಡಿ ಎರಡು ಕಲರ್ ವ್ಯತ್ಯಾಸ ನಿಮಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಇದು ರಾಗಿ ಇಡ್ಲಿ ಕಂಪ್ಯಾರಿಟಿವ್ಲಿ ಒಂದ್ ಸ್ವಲ್ಪ ತೆಳ್ಳಗಿದೆ ಇದನ್ನ ನೋಡಿದ್ರೆ, ಇದಕ್ಕಿಂತ ಬೆಚ್ಚಗಿದೆ, ಬಿಸಿ ಇಲ್ಲ, ಬೆಚ್ಚಗಿದೆ. ಓಕೆ, ಮಿಲೆಟ್ ಇಡ್ಲಿ ತುಂಬಾ ಬಿಸಿ ಇದ್ದಿದ್ರೆ ಬಹುಶಃ ಇನ್ನೂ ಸಾಫ್ಟ್ ಆಗಿರೋದು ಅನ್ಸುತ್ತೆ, because ಸ್ವಲ್ಪ ಬೆಚ್ಚಗಿರೋದ್ರಿಂದ ನಿಮಗೆ ಕನ್ಸಿಸ್ಟೆನ್ಸಿ ಡಿಫರ್ ಆಗತ್ತೆ ಒಂಚೂರು. ಸೊ ಬಟ್ ಲೇಯರ್ ಲೇಯರ್ ಚೆನ್ನಾಗಿ ಫ್ಲಫಿ ಫ್ಲಫಿ ಆಗಂತೂ ಕಾಣಿಸುತ್ತೆ. ನಾರ್ಮಲ್ ಇಡ್ಲಿಗಿಂತ ನಾವು ಮಿಲೆಟ್ ಸಾಫ್ಟ್ನೆಸ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಕರೆಕ್ಟ್, ಅದು ಕ್ವೈಟ್ ಆಬ್ವಿಯಸ್ ಅಂಡ್ ಹೆಲ್ತ್ ಮೈನ್ ನೋಡ್ಬೇಕು ಅನ್ನುವಾಗ ಅಫ್ಕೋರ್ಸ್ ರುಚಿಯಾಗೂ ಇರಬೇಕು.
Softness expect ಮಾಡೋಕ್ಕಾಗಲ್ಲ.
ಚೆನ್ನಾಗಿದೆ. ನಾನೇನ್ ಹೇಳಕ್ ಬಂದೆ ಅಂದ್ರೆ, ಹೆಲ್ತ್ ನೋಡುವಾಗ ರುಚಿ 0.5% ಕಾಂಪ್ರಮೈಸ್ ಆಗೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಕರೆಕ್ಟ್ ಆಗಂದ? 100%. ಸೊ ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ ಮಿಲೆಟ್ ಇಡ್ಲಿ. ಅದು ನನಗೆ ಸಾಂಬಾರ್ ಇಲ್ಲಿ ತುಂಬಾ ಇಷ್ಟ ಆಗೋಯ್ತು. ಸೊ ವಿತ್ ಸಾಂಬಾರ್ ಕಾಂಬಿನೇಷನ್ ಅಂತೂ ನೋಡಿ ಇಲ್ಲಿ ಹಿಂಗೆ ಸಾಂಬಾರಲ್ಲಿ ಮುಳುಗಿಸ್ಕೊಂಡು ಮಿಲೆಟ್ ಇಡ್ಲಿ ತಿಂತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಮೈನ್ ಇದು NR colony bus stop ಹತ್ರನೇ ಬರುತ್ತೆ, ಆಪೋಸಿಟ್ ಕೆನರಾ ಬ್ಯಾಂಕ್ ಇದೆ.
ರಾಮಂದ್ರ ಇದೆ ನೋಡಿ, ಇದು ಎದುರುಗಡೆ ಇದೆ NR colony Ramandra.
ರಾಗಿ ಇಡ್ಲಿ ಸಖತ್ ಸಾಫ್ಟ್ ಆಗಿದೆ. ಇವೆಲ್ಲ ಆ ಕಡೆ ತಿರ್ಗಿಸುವಾಗ ನಾನು ಕಟ್ ಮಾಡ್ಬಿಟ್ಟೆ.
ಹೌದಾ?
ನೋಡಿದು
ಇನ್ನೊಂದು ಪೀಸ್ ಕಟ್ ಮಾಡಿ. ಓ
ragi idli is very soft. So ragi idli try ಮಾಡ್ತಾ ಇದ್ದೀನಿ. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ಅಂತ ಅನ್ಸ್ಬಹುದು ನಿಮಗೆ, ಖಂಡಿತವಾಗ್ಲೂ ನನಗೆ ಹೆಲ್ಪ್ ಆಗುತ್ತೆ. ನಾನು ಹೆಚ್ಚು ಹೆಚ್ಚು ಈ ತರ ವಿಡಿಯೋಗಳು ಮಾಡೋಕ್ಕೆ ನನಗೊಂದು ಉತ್ಸಾಹ ಹುಮ್ಮಸ್ಸೆಲ್ಲ ಸಿಗುತ್ತೆ, ನನಗಷ್ಟೇ ಅಲ್ಲ ನಮಗೆ. <laughs> ರಾಗಿ ಇಡ್ಲಿ ವಿತ್ ಚಟ್ನಿ
ಎಸ್,
ರಾಗಿ ಇಡ್ಲಿ ಕನ್ಸಿಸ್ಟೆನ್ಸಿ ವೈಸು ತುಂಬಾನೇ ಸಾಫ್ಟ್ ಆಗಿ ಚೆನ್ನಾಗಿದೆ. ಮಿಲೆಟ್ ಇಡ್ಲಿ ಟೇಸ್ಟ್ ಸೂಪರ್ ಆಗಿದೆ. ಬಟ್ ನಮ್ಮ ಮಾಮೂಲಿ ರವೆ ಹಾಕಿದ್ದ ಇಡ್ಲಿ ಏನಿದೆ ಅದರಷ್ಟು ಸಾಫ್ಟ್ ಆಗಿಲ್ಲ. ಬಟ್ ಟೇಸ್ಟ್ ವೈಸ್ ನೈಸ್, ಎರಡೂ ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ. ಇದು ಎರಡರಲ್ಲಿ ಯಾವುದು ಅಂತ ಕೇಳಿದ್ರೆ ನಾನು ರಾಗಿ ಇಡ್ಲಿಗೆ ಓಟ್ ಹಾಕ್ತೀನಿ, ತುಂಬಾ ಚೆನ್ನಾಗಿದೆ. Millet pongal, millet sweet pongal, millet bisibelebath, ragi halbai super. Sir, ಇದೇ ಕ್ವಾಂಟಿಟಿನ ನೀವು ಸರ್ವ್ ಮಾಡೋದು ಕೂಡ?
ಇಲ್ಲ ಇಲ್ಲ, ಕ್ವಾಂಟಿಟಿ ಜಾಸ್ತಿ ಇರುತ್ತೆ.
Thank you, thank you, thank you sir.
ಇದು ನಿಮಗೆ ಸ್ಯಾಂಪಲ್ ಕೊಟ್ಟಿರೋದು.
ಹಾ, ಅಂದ್ರೆ ದೊಡ್ಡ ಬೌಲಲ್ಲಿ ಬರುತ್ತೆ.
ಸಫಿಷಿಯಂಟ್ ಬರುತ್ತೆ.
Very nice. Okay, ಯಾಕಂದ್ರೆ ಜನಗಳಿಗೆ ಗೊತ್ತಾಗ್ಬೇಕಲ್ವಾ ಅದು, ಅದಕ್ಕೆ.
ಹೌದೌದು.
ಸೊ ಇದು ಸ್ಯಾಂಪಲ್ಗೆ ತಗೊಂಡಿರೋದು ಅಫ್ಕೋರ್ಸ್, ಯಾಕಂದ್ರೆ ಇಷ್ಟೊಂದೆಲ್ಲ ತಿನ್ನಕ್ಕಾಗೋದಿಲ್ಲ. ಸೊ ಹಾಗಾಗಿ ಸ್ಯಾಂಪಲ್ ಕೊಟ್ಟಿದ್ದಾರೆ. ಇನ್ನು ಕಡಿಮೆ ಮಾಡಿದ್ರು ಆಗಿರೋದು ಸರ್ ಸ್ಯಾಂಪಲ್ಗೆ.
ಸ್ವೀಟ್ ಕೊಡ್ತಾ ಇದ್ದಾಳೆ ನನಗೆ. ನಮ್ಮನೇಲಿ ಸ್ವೀಟ್ ಬಂದಾಗ ನೀನ್ ಫಸ್ಟ್ ಟ್ರೈ ಮಾಡು, ನೀನ್ ಫಸ್ಟ್ ಟ್ರೈ ಮಾಡು ಅಂತ. ಯಾಕಂದ್ರೆ ಇಬ್ರಿಗೂ ಸ್ವೀಟ್ಸ್ ಇಷ್ಟ ಆಗಲ್ಲ. ಬಟ್ this is ರಾಗಿ ಹಾಲ್ಬಾಯಿ ಇಷ್ಟ.
but ನಿಮ್ಗೆ ಹಾಲ್ಬಾಯಿ ಇಷ್ಟ.
ಓ, ಚೆನ್ನಾಗಿದೆ.
ಇರಿ ಇನ್ನೊಂದ್ಸಲ ಇನ್ನೊಂದ್ ಪೀಸ್ ಮುರಿರಿ. ತುಪ್ಪ ಹಾಕೊಟ್ಟಿದಾರಾ?
ಹಾ, ಸೊಗಲಾಗಿದೆ,
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ನೋಡಿ ಹೆಂಗೆಲ್ಲ ಆಡುತ್ತೆ ನೋಡಿ.
ವಿಗ್ಲಿ ವಿಗ್ಲಿ
ವಿಗ್ಲಿ ವಿಗ್ಲಿ ವಿಗ್ಲಿ ವಿಗ್ಲಿ ಚೆನ್ನಾಗಿದೆ. ಇದು ಹೇಗೆ ಅಂದ್ರೆ ನಂಗೆ ಗೊತ್ತಿಲ್ಲ, ನಮ್ಮಮ್ಮ ರಾಗಿದ್ ಮಾಡ್ತಾ ಇರ್ಲಿಲ್ಲ, ಕಾಯಿ ಹಾಲು ಬಾಯಿ ಮಾಡೋರು. ಇದು ಮಾಡ್ತಾರೆ, ಅದು ತುಂಬಾ ರೇರು. ಆ ಕಾಯಿ ಹಾಲು ಬಾಯಿ ಮಾಡುವಾಗ ಏನಂದ್ರೆ ಕಾಯಿ ಹಾಲ್ನೆಲ್ಲ ತೆಗೆದು ಸಕ್ಕರೆ ಹಾಕಿ ಬಾಣ್ಲೆಲಿ ಏನ್ ಮಾಡ್ತಾ ಇರ್ಬೇಕು, ಅದು ಹಿಂಗಂತ ಇರ್ತಾ ಇರಲ್ಲ, ಮಿಕ್ಸ್ ಮಿಕ್ಸ್ ಮಾಡ್ತಾ ಇರ್ಬೇಕು.
ತಿರುಗ್ಸೋದು.
ಸೊ that ಆ ಹಾಲೆಲ್ಲ ವಾಟರ್ ಪಾರ್ಟ್ ಎಲ್ಲ ಎವಾಪರೇಟ್ ಆಗಿ ಥಿಕ್ ಕನ್ಸಿಸ್ಟೆನ್ಸಿ ಬಂದಾಗ ಒಂದು ತಟ್ಟೆಗೆ ಚೆನ್ನಾಗಿ ತುಪ್ಪ ಬಳ್ದು ಅದ್ರ ಮೇಲೆ ಹಿಂಗ್ ಹಾಕಿ ಒಂದ್ ಸ್ವಲ್ಪ ಸೆಟ್ ಆಗಕ್ ಬಿಟ್ಟು ಕಟ್ ಮಾಡಿ ಹಿಂಗೆ ತೆಗೆದು
ಹಾಲ್ಬಾಯಿ ರೆಸಿಪಿ ಸಿಕ್ಬಿಡ್ತು ನೋಡಿ ನಿಮ್ಗೆ.
ಬೆಲ್ಲ ಗಿಲ್ಲ ಹಾಕೋರು ಒಂಚೂರು, ಅದೆಲ್ಲ ಎಡಿಟ್ ಮಾಡ್ಬಿಟ್ಟೆ ನಾನು. ಹಾಗೆ ಬಹುಶಃ ಇದಕ್ಕೂ ಅಷ್ಟೇ ರಾಗಿನ ಗ್ರೈಂಡ್ ಮಾಡಿ ಅದರದ್ದು ಮಿಲ್ಕ್ ಬರುತ್ತೆ, ಅದರಲ್ಲಿ ಮಾಡಿರುವಂತ ಹಾಲ್ಬಾಯಿ ಇದು
ಇರಬಹುದು.
ಇರಬಹುದು.
ಕಾಯಂತೂ ಬೇಕೇ ಬೇಕು,
ಕಾಯಿ ಬೇಕೇ ಬೇಕು. ಓ, ಇದಕ್ಕೂ ಕಾಯಿ ಬೇಕಾ?
ಬೇಕೇ ಬೇಕು.
ನಾನು ರಾಗಿ ಹಾಲ್ಬಾಯಿ ಅಂದ ತಕ್ಷಣ ರಾಗಿ ಮಿಲ್ಕಲ್ಲೇ ಮಾಡಿರೋದು ಅನ್ಕೊಂಡೆ.
ಇಲ್ಲ ಇಲ್ಲ, ಕಾಯಿ ಹಾಕೇ ಹಾಕ್ತಾರೆ.
ಬಟ್ ಚೆನ್ನಾಗಿದೆ. ಓಕೆ, ಇದು ಸ್ವೀಟು ಒಟ್ಟಿಗೆ ಟ್ರೈ ಮಾಡ್ಬಿಡ್ತೀನಿ, ಆಮೇಲೆ ಎಲ್ಲ ಬರೀ ಖಾರಾಗ್ ಹೋಗ್ತೀನಿ.
ಮಿಲ್ಲೆಟ್
ಮಿಲೆಟ್ ಸ್ವೀಟ್ ಪೊಂಗಲ್ ಚೆನ್ನಾಗಿದೆ. ಸ್ವಲ್ಪ ಸ್ವೀಟ್ ಜಾಸ್ತಿ ನನಗೆ, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಒಳ್ಳೆ ದೇವಸ್ಥಾನದ ಪ್ರಸಾದಗಳು ಸಿಗುತ್ತೆ ಗೊತ್ತಾ, ಆ ಟೇಸ್ಟ್. ಕಾಯಿ ನೋಡಿ ಎಷ್ಟು ಸಣ್ಣದಾಗಿ ಕಟ್ ಮಾಡಿದ್ದಾರೆ, ಕಾಯಿ ಸ್ಕ್ವೇರ್ದಾಗ ಸಣ್ಣದಾಗಿ ಕಟ್ ಮಾಡ್ಯಾರ. ಬೆಲ್ಲ ತುಪ್ಪ ಏನ್ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಅನ್ನ ಹಾಕ್ಬಿಟ್ಟಿದ್ರೆ ಪ್ರಾಪರ್ ಸ್ವೀಟ್ ಪೊಂಗಲ್ಲೇ. ಮಿಲೆಟ್ ಹಾಕಿದ್ದಾರೆ, ಗುಡ್. ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಇದನ್ನು ತಿಂತಾ ಇರ್ಬೋದು ನಾವು. ನಂಗೊಂಚೂರು ಸ್ವೀಟ್ ಮುಂದಾಯ್ತು, ಸೂಪರ್ ಟೇಸ್ಟ್.
ಪಚ್ಕರ್ಪುರ ಹಾಕಿದಾರ,
ಒಂಚೂರು ಹಾಕಿದ್ದಾರೆ ಅನ್ನಿಸ್ತು. ಪ್ರಾಪರ್ ಈ ದೇವಸ್ಥಾನಗಳೆಲ್ಲ ಹಾಕ್ತಾರಲ್ಲ, ಆ ಟೇಸ್ಟ್ ಇದೆ, ಚೆನ್ನಾಗಿದೆ. ಇದು ಪೊಂಗಲ್ಲು, ಅದನ್ನು ಒಂದು ಸ್ಪೂನ್ ನೋಡ್ಬಿಡ್ತೀನಿ.
ವಿತ್ ಮೊಸರು ಬಜ್ಜಿ ಕೊಟ್ಟಿದ್ದಾರೆ ನಿಮ್ಗೆ.
ಚೆನ್ನಾಗಿದೆ. ಮೆಣಸನ್ನೆಲ್ಲ ರುಬ್ಬಿಟ್ಟು ಹಾಕಿದ್ದಾರೆ, ಸೂಪರ್. ಅದಕ್ಕೆ ನೋಡಿ ಮೊಸರು ಬಜ್ಜಿ ಕೊಟ್ಟಿದ್ದಾರೆ. ಅದ್ರಲ್ಲಿ ಏನಿದೆ ಅಂದ್ರೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಇದೆ. ಎಲ್ಲ ನಾನೇ ಹೇಳ್ಬಿಟ್ರೆ ROOPA PRABHAKAR ಏನ್ ಹೇಳ್ತಾರೆ, ನಾನು ಬಿಡಿ ಟೇಸ್ಟ್ ಹೇಳ್ತೀನಿ, ಇದ್ರೊಳಗೆ ಏನೇನಿದೆ ಅಂತ ಅವಳು ಹೇಳ್ತಾ. ಇದ್ರ ಟೇಸ್ಟ್ ನನಗೆ ಇಷ್ಟ ಆಯ್ತು. ಪೊಂಗಲ್ ಸಹ ಇದೆ.
ಸೊ ನಿಮಗೆ ಮೆಣಸು ಬಾಯಿಗೆ ಸಿಗೋ ತರ ಇಲ್ವಾ?
ಹಾ, ನನಗೆ ಮೆಣಸು ದಪ್ಪ ದಪ್ಪ ಸಿಕ್ಬಿಟ್ರೆ ನನಗೆ ಇಷ್ಟ ಆಗಲ್ಲ. ಇದು ರುಬ್ಬಿಟ್ಟಿದ್ದಾರೆ, ಚೆನ್ನಾಗಿದೆ. ನನಗೆ ಬಿಸಿಬೇಳೆ ಬಾತ್ ಇಷ್ಟ, ಸೊ ಅದನ್ನು ಟೇಸ್ಟ್ ನೋಡ್ಬಿಡ್ತೀನಿ.
ಬರೀ ಬೂಂದಿ ತಗೊಂಡ್ರಿ.
ಬೂಂದಿ ಚೆನ್ನಾಗಿದೆ, ಆಮೇಲೆ ಚೆನ್ನಾಗಿದೆ. ಬಟ್ ನನಗೆ ನಾರ್ಮಲ್ ಬಿಸಿಬೇಳೆ ಬಾತು ಜಾಸ್ತಿ ಇಷ್ಟ ಆಗುತ್ತೆ. ಬಟ್ ಟೇಸ್ಟ್ ಚೆನ್ನಾಗಿದೆ. ಫ್ಲೇವರ್ ಎಲ್ಲ ಬಿಸಿಬೇಳೆ ಬಾತ್ ಪೌಡರ್ ಎಲ್ಲ ಸಗದ ಇದೆ ಅನ್ಸುತ್ತೆ. ಸೂಪರ್. ಇಷ್ಟನ್ನು ನಾನು ಟೇಸ್ಟ್ ಮಾಡಿದ್ದಾಯ್ತು. ಈಗ ಡೀಟೇಲ್ ಆಗಿ ROOPA PRABHAKAR ಹೇಳ್ತಾರೆ.
ನಮ್ಮ ಯಜಮಾನರ ಬಲವಂತದ ಮೇಲೆ ರಾಗಿ ಹಾಲ್ಬಾಯಿನ ನಾನು ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ. ಫ್ಲಫಿ ಫ್ಲಫಿ ಆಗಿ ಚೆನ್ನಾಗಿದೆ. ಇದೇನ್ ಗೊತ್ತಾ, ಹಾಲ್ಬಾಯಿ ಬಿಸಿ ಇರುವಾಗ ಒಂದ್ ಟೇಸ್ಟು, ಕೋಲ್ಡ್ ಆದಾಗ ಒಂದ್ ಟೇಸ್ಟ್ ಇರುತ್ತೆ. ಸೊ ಸಿಲ್ಕಿ ಕನ್ಸಿಸ್ಟೆನ್ಸಿ ಇದೆ, which is very important.
ಹಾ,
Ragi halbai, any halbai for that matter, ಆ ಮಧ್ಯ ಮಧ್ಯ ಗಡ್ಡೆ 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 ತರ ಸಿಗಬಾರ್ದು. ನೀಟಾಗಿ ಹದವಾಗಿ ನೈಸಾಗಿದೆ ನೋಡಿ, ತುಂಬಾ ನೈಸಾಗಿದೆ ರಾಗಿ ಹಾಲ್ಬಾಯಿ. ಸ್ವೀಟ್ ಪರ್ಫೆಕ್ಟ್ ಆಗಿದೆ ಇದಕ್ಕೆ. ಪ್ರಶಾಂತ್ ಹೇಳ್ದಾಗೆ ಏನು ಜೀರಿಗೆ ಮೆಣಸು ಎಲ್ಲ ಕಾಣದೇ ಇರೋ ಹಾಗೆ ಚೆನ್ನಾಗಿ ಪುಡಿ ಮಾಡಿ ಹಾಕಿದ್ದಾರೆ. ಶುಂಠಿ ಅಲ್ಲೊಂದು ಇಲ್ಲೊಂದು ಗೊತ್ತಾಗ್ತಾ ಇದೆ, ಸಾಸಿವೆ ಅಲ್ಲೊಂದು ಇಲ್ಲೊಂದು ಕಾಣಿಸ್ತಿದೆ.
ಗೋಡಂಬಿ ಕಾಣಿಸ್ತಂತೆ.
ಎಲ್ಲಿ?
ನಾನ್ ನಿಂಗೆ ಅಂತ ಇದ್ದ ಕಾಣಿಸ್ತಲ್ಲ, ಇಲ್ವಾ? ಸಿಕ್ಲಿಲ್ಲ ನಿನ್ಗೆ?
ಇಲ್ಲ, ನೀವು ತಿನ್ಬಿಟ್ಟಿರ್ಬೇಕು.
ಓಕೆ, ಇರ್ಬೋದು.
ಚೆನ್ನಾಗಿದೆ ಪೊಂಗಲ್, it's very nice. ಉಪ್ಪು ಖಾರವಾಗಿ ಚೆನ್ನಾಗಿದೆ. ನಾನು ಆವಾಗ್ಲೂ ಹೇಳ್ದಂಗೆ ಈಗ್ಲೂ ಹೇಳೋ ಹಾಗೆ, ನೀವು ಅನ್ನದನ್ನ ಮಿಲೆಟ್ಸ್ಗೆ ಕಂಪೇರ್ ಮಾಡಬಾರ್ದು. ಅದೇ ಫಸ್ಟ್ ಮಿಸ್ಟೇಕ್. ಡೆಫಿನೆಟ್ ಆಗಿ ಅನ್ನಕ್ಕೆ ಅನ್ನದೇ ಆದಂಥ ಟೇಸ್ಟ್ ಇರುತ್ತೆ, ಮಿಲೆಟ್ಸ್ಗೆ ಮಿಲೆಟ್ಸ್ದೇ ಆದಂಥ ಟೇಸ್ಟ್ ಇರುತ್ತೆ. ಆಸ್ ಲಾಂಗ್ ಆಸ್ ನಾವು ರುಚಿಕರ ಹೆಲ್ದಿ ಇದನ್ನ ತಿಂತಾ ಇದೀವಿ ಅಂದ್ರೆ ಏನ್ ಮ್ಯಾಟರ್ ಆಗತ್ತೆ? ತುಂಬಾ ಚೆನ್ನಾಗಿದೆ. Millet pongal is very tasty, yum. ಬೆಲೆಗಳೆಲ್ಲ ಹೇಳ್ತಾ ಹೋಗ್ತೀನಿ ನಾನು ನಿಮ್ಗೆ ನೋಡ್ಬಿಟ್ಟು. ಸ್ವೀಟ್ ಪೊಂಗಲ್ ನೋಡಿ, ಒಂದ್ ಸ್ಪೂನ್ ಫುಲ್ಲು ತಗೊಂಡಿದ್ದೀನಿ.
ಕರೆಕ್ಟ್. ನಮಗ್ ಬೆಲ್ಲ ಜಾಸ್ತಿ. ಸ್ವೀಟ್ ಇಷ್ಟಪಡೋರ್ಗೆ ಸ್ವೀಟ್ ತಿಂತಾ ಇದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. It's nice. Again ಎಲ್ಲ ಮಿಲ್ಲೆಟ್, ಸಿರಿಧಾನ್ಯಗಳಲ್ಲಿ ಮಾಡಿರುವಂತ ತಿಂಡಿ ತಿನಿಸುಗಳು ಇವತ್ತು ನಾವು ತಿಂತಾ ಇರೋದು. ಸೊ ಇದು ಬಂದು ಮಧುರಾಮೃತ ಮಿಲೆಟ್ ಅಂಡ್ ಸ್ಟೋರ್ ಅಂತ, millet and restaurant, NR Colony bus stop ಹತ್ರನೇ ಬರುತ್ತೆ. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ ತನಕನೂ ತೆಗ್ದಿರುತ್ತೆ, ರಾತ್ರಿ 9 ಗಂಟೆ ತನಕನೂ ತೆಗ್ದಿರುತ್ತೆ. ಭಾನುವಾರ ಮಾತ್ರ ಮಧ್ಯಾಹ್ನ ನಿಮಗೆ ಲಂಚ್ ಇರಲ್ಲ. ಅದು ಬಿಟ್ಟು ಮಿಕ್ಕಿದ ದಿನ ಎಲ್ಲ ನಿಮಗೆ ಊಟ ಕೂಡ ಸಿಗುತ್ತೆ. ಊಟದಲ್ಲಿ ನಿಮಗೆ ಮುದ್ದೆ ಊಟ, ಮಿಲೆಟ್ ಊಟ, ಚಪಾತಿ ಊಟ, ಈ ತರ ಆಪ್ಷನ್ಸ್ ಇದೆ, which is very nice. ತಿಂಡಿಗಳಲ್ಲೂ ಅಷ್ಟೇ, ಮಿಲೆಟ್ ಬೇಕು ಅನ್ನೋರು ಮಿಲೆಟ್, ನಾರ್ಮಲ್ ಬೇಕು ಅನ್ನೋರು ನಾರ್ಮಲ್ ತಗೋಬಹುದು. ಮಿಲೆಟ್ ಸಿಗುವಾಗ ನಾವ್ ಯಾಕೆ ನಾರ್ಮಲ್ ತಿನ್ಬೇಕು ಅಲ್ವಾ? ಮಿಲೆಟ್ ಅಲ್ಲೇ ಒಂದ್ಸಲ ಮಾಡಿ ಇಲ್ಲಿ ತಿಂದು ಆಮೇಲೆ ಓ ಹಿಂಗೂ ಮಾಡ್ಬೋದಲ್ಲ ಮನೇಲಿ ಅಂತ ಮನೆಗೆ ಹೋಗಿ ಮಾಡ್ಕೊಳ್ಳೋದು ಅಲ್ವಾ? ಸೂಪರ್. ನಿಮ್ಗೆ ಮುದ್ದೆ, ಮಿಲ್ಲೆಟ್, ಚಪಾತಿ ಎಲ್ಲ 60 ರೂಪಾಯಿಗೆ ಮೀಲ್ಸ್, ಸ್ಪೆಷಲ್ ಮೀಲ್ಸ್ 75, ರೈಸ್ ಬಾತ್ಗಳೆಲ್ಲ 50 ರೂಪಾಯಿಗಿದೆ. ವಡೆ ಒಂದಕ್ಕೆ 10 ರೂಪಾಯಿ, ಮಸಾಲೆ ವಡೆ ಇರ್ಬೇಕದು. ಹಾ, ಮಾಮೂಲಿ ಉದ್ದಿನ ವಡೆ 20 ರೂಪಾಯಿ ಒಂದು ವಡೆ. ಪ್ರೈಸ್ ಎಲ್ಲ ನಾಮಿನಲ್ ಆಗೇ ಇದೆ. ಪೂರಿ 60 ರೂಪಾಯಿ, ದೋಸೆ 70 ರೂಪಾಯಿಂದ ಶುರು ಆಗತ್ತೆ ಅನ್ಸುತ್ತೆ. ಮಸಾಲೆ ದೋಸೆ 50, ನಾರ್ಮಲ್ ಮಸಾಲೆ ದೋಸೆ 50 ರೂಪಾಯಿಗಿದೆ. 50, 60, 70, 80, ಹೈಯೆಸ್ಟ್ is 90 ರೂಪಾಯಿ, which is millet onion dosa. ಓಕೆನಾ? ಹಾ, ನಾನು ಹೇಳ್ದಾಗೆ ಬೆಲೆಗಳೆಲ್ಲ ನಾಮಿನಲ್ ಆಗಿದೆ. ಸಾಯಂಕಾಲ ಸಿಗುವಂತ ಸ್ನಾಕ್ಸ್ ಎಲ್ಲ 45 ರೂಪಾಯಿ, 30 ರೂಪಾಯಿ ಈ ತರ ಇದೆ. ಕಾಫಿ ಟೀ 15 ರೂಪಾಯಿ, ಬಾದಾಮ್ ಮಿಲ್ಕು 20, ಶುಂಠಿ ಕಷಾಯ ಕೂಡ ಸಿಗುತ್ತೆ ಅಂಡ್ ಲೆಮನ್ ಟೀ ಕೂಡ ಸಿಗುತ್ತೆ 20-20 ರೂಪಾಯಿ. ನೋಡಿ, ಲಂಚ್ಗೆ ಏನೇನ್ ಬರುತ್ತೆ ಅಂತ ತೋರಿಸ್ತಾ ಇದೀನಿ. ಇದು ಬಂದು ಮುದ್ದೆ ಮೀಲ್ಸ್ ಆಯ್ತಾ. ಒಂದು ಸಾಕಷ್ಟು ಡೀಸೆಂಟ್ ಕ್ವಾಂಟಿಟಿ ಮುದ್ದೆ, ಇಷ್ಟು ರೈಸ್ ಬರುತ್ತೆ, ಹಪ್ಪಳ, ಪಲ್ಯ ಒಂದು, ಸಾಂಬಾರು, ರಸಮು, ಮಜ್ಜಿಗೆ ಮತ್ತೆ ಉಪ್ಪಿನಕಾಯಿ, ಇಷ್ಟು ಮುದ್ದೆ ಮೀಲ್ಸ್ ಬರುತ್ತೆ. ಚಪಾತಿ ಮೀಲ್ಸ್ ಅಲ್ಲಿ ಮುದ್ದೆ ಬರಲ್ಲ, ಒಂದು ಚಪಾತಿ ಬರುತ್ತೆ, ಮುದ್ದೆ ಬದಲು ಒಂದು ಚಪಾತಿ ಬರುತ್ತೆ. ಹಾಗೆ ಮಿಲೆಟ್ ಮೀಲ್ಸ್ ಕೂಡ ಇದೆ. ಮುದ್ದೆ, ಮಿಲೆಟ್, ಚಪಾತಿ ಮೂರು ಮೀಲ್ಸ್ ಬೆಲೆ ಬಂದು 60 ರೂಪಾಯಿ. 60 ರೂಪಾಯಿಗೆ I think it is a very good quantity ಅನ್ಸುತ್ತೆ. ಒಳ್ಳೆ ಪ್ರೈಸ್ಗೆ ಒಳ್ಳೆ ಊಟ ಆಕ್ಚುಲಿ ಹಂಗ್ ನೋಡಕ್ ಹೋಯ್ತು ಅಂದ್ರೆ. ಮಿಲೆಟ್ ಮೀಲ್ಸ್ ತಗೊಂಡ್ರೆ ಅನ್ನದ ಬದಲು ಒಂದ್ ಕಪ್ ನಿಮಗೆ ನೋಡಿ ಮಿಲೆಟ್ ಸಿಗತ್ತೆ, ಮಿಲೆಟ್ ರೈಸ್ ಅನ್ಕೊಳ್ಳಿ ಇದನ್ನ. ಅಂಡ್ ಈ ಸೈಜ್ ಅಲ್ಲಿ ಒಂದು ಕಪ್ಪು ಮಿಲೆಟ್ ಕರ್ಡ್ ರೈಸ್ ಸಿಗತ್ತೆ. ಇದೆಲ್ಲ ಹಾಗೆ ಇರುತ್ತೆ ನಿಮ್ಗೆ. ಮಜ್ಜಿಗೆ, ಪಲ್ಯ, ಸಾಂಬಾರು, ರಸಮು, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಸಿಗತ್ತೆ. ಜೊತೆನಲ್ಲಿ ಒಂದು ಕಪ್ಪು ಮಿಲೆಟ್ ರೈಸ್ ಮತ್ತೆ ಒಂದ್ ಕಪ್ಪು ಮಿಲೆಟ್ ಕರ್ಡ್ ರೈಸ್ ಸಿಗತ್ತೆ. ಚಪಾತಿ ಮೀಲ್ಸ್ ಅಲ್ಲಿ ಒಂದ್ ಚಪಾತಿ ವಿತ್ ರೈಸ್, ಮಿಕ್ಕಿದೆಲ್ಲ same to same. So I think 60 rupees is a good deal. Thank you. ನೊರೆ ಇರ್ಬೇಕು ಅವಾಗ್ಲೇ ಮಜಾ. ಕಾಫಿ ಬಿಸಿ ಇದೆ, ಚೆನ್ನಾಗಿ ಬಿಸಿ ಇದೆ, ಸೂಪರ್. ಆಹಾ, ಈಗ ನೋಡಿದ್ರೇನೆ ತೃಪ್ತಿ ಆಗ್ಬಿಡತ್ತೆ ಅರ್ಧ ಕುಡಿಯಕ್ ಮುಂಚೆನೆ. ಸೂಪರ್ ಆಗಿದೆ ನೋಡಿ. ಆಕ್ಚುಲಿ ಈ ಲೋಟದಲ್ಲಿ ಶುಂಠಿ ಕಷಾಯ ಮತ್ತೆ ಬಾದಾಮಿ ಮಿಲ್ಕ್ ಕೊಡ್ತಾರಂತೆ. ನಾನು ಈ ಲೋಟ ನೋಡಿ, ಈ ಲೋಟದಲ್ಲಿ ಕಾಫಿ ಕೊಡಿ ಅಂದೆ, ಕೊಟ್ರು ನೋಡಿ. ಹಿಡ್ಕೊಂಡು ಕುಡಿಯಕ್ ಸಖತ್ತಾಗಿರುತ್ತೆ, ನೋಡಕ್ಕೆ ಚೆನ್ನಾಗಿದೆ, ಸೊ ಚೆನ್ನಾಗೇ ಇರುತ್ತೆ ಅನ್ಕೊಂಡಿದೀನಿ.
ಚೆನ್ನಾಗಿ. ಹಾ ಹಾ ಸಕ್ಕರೆ ಕಡಿಮೆ ಹೇಳ್ದೆ, ಸ್ಟ್ರಾಂಗ್ ಹೇಳ್ದೆ, ಸೂಪರ್ ಆಗಿ. Just the way I like it. Coffee ಹಿಡಿದ ತಕ್ಷಣ ಇದು ಕ್ಲೈಮ್ಯಾಕ್ಸ್ ಅಂತ ನಿಮಗೆ ಗೊತ್ತಾಗೋಗಿರುತ್ತೆ.
ಅದು ಈ ವೆದರ್ಗೆ ಇವತ್ತು ಫುಲ್ ಮೋಡ ಇದೆ, ಮಳೆ ಬರ್ತಾ ಇದೆ ಲೈಟ್ ಆಗಿ. ಈ ವೆದರ್ಗೆ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ರೆ
ಸ್ವರ್ಗ. ಕಾಫಿ ಜೊತೆಗೆ ನಮಗ್ ಬಜ್ಜಿ ಬೋಂಡ ಬೇಡ, ಇಷ್ಟ ಆಗಲ್ಲ.
ಹೌದು, ಓನ್ಲಿ ಕಾಫಿ ಕೆಫೈನ್.
ಪ್ರಶಾಂತ್ಗಾದ್ರೂ ಟು ಎನ್ ಎಕ್ಸ್ಟೆಂಟ್ ಓಕೆ ಬಜ್ಜಿ ಬೋಂಡ, ನಂಗೆ ಅಷ್ಟು ಕಾಫಿ ಜೊತೆಗೆ ಇಷ್ಟ ಆಗಲ್ಲ ಕಾಂಬಿನೇಷನ್. ಕಾಫಿ ಜೊತೆಗೆ ನನಗೆ ಉಪ್ಪಿಟ್ಟು, ಅವಲಕ್ಕಿ ಇದಿಷ್ಟ ಆಕ್ಚುಲಿ. ಅಕ್ಕಿ ರೊಟ್ಟಿ ಇದೆಲ್ಲ ಸಕ್ಕತ್ತಾಗಿರುತ್ತೆ. ಕಾಫಿ ತುಂಬಾ ಚೆನ್ನಾಗಿದೆ. ಎನಿವೇಸ್, ಇದು ಬಂದು ನಿಮಗೆ NR colony bus stop ಅಲ್ಲೇ ಇದೆ, ಮಧುರಾಮೃತ ಮಿಲ್ಲೆಟ್ಸ್ ಅಂಡ್ ರೆಸ್ಟೋರೆಂಟ್. ಯಾಕೆ ಮಿಲ್ಲೆಟ್ಸ್ ಅಂಡ್ ರೆಸ್ಟೋರೆಂಟ್ ಅಂದ್ರೆ, ಇಲ್ಲಿ ನೀವು ರೆಸ್ಟೋರೆಂಟ್ ಅಲ್ಲಿ ಮಿಲ್ಲೆಟ್ ಅಂದ್ರೆ ಸಿರಿಧಾನ್ಯಗಳನ್ನ ಬಳಸಿ ದೋಸೆ, ಇಡ್ಲಿ, ರೈಸ್ ಬಾತ್ಗಳು ಇದೆಲ್ಲ ಸಿಗತ್ತೆ, ಪೊಂಗಲ್ಲು, ಬಿಸಿಬೇಳೆ ಬಾತು ಈ ತರದೆಲ್ಲ. ಸೊ ಅದನ್ನ ಟೇಸ್ಟ್ ಮಾಡಬಹುದು. ಜೊತೆನಲ್ಲಿ ಮಿಲ್ಲೆಟ್ಸ್ ನ ಪರ್ಚೇಸ್ ಕೂಡ ಮಾಡಬಹುದು. ಮಿಲ್ಲೆಟ್ ಸಂಬಂಧಪಟ್ಟ ಹಾಗೆ ಮಿಲ್ಲೆಟ್ ಸಿಗತ್ತೆ, ಮಿಲ್ಲೆಟ್ ಹಿಟ್ಟುಗಳು ಸಿಗತ್ತೆ. ಸೊ ಬನ್ನಿ ಒಂದ್ಸಲ ಇಲ್ಲಿ ತಿನ್ನಿ, ನಿಮಗೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Because ನೀವು ಕಮೆಂಟ್ ಮಾಡ್ತಾ ಇದ್ರೆ ನನ್ನ ಜೊತೆ ಮಾತಾಡದಷ್ಟೇ ಸಂತೋಷ ಆಗತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ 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 ಖುಷಿ ಆಗತ್ತೆ. ತಗೊಳ್ಳಿ, ನಾನು ಮಾತಾಡ್ತಾ ಇರ್ತೀನಿ, ನೀವು ಬಿಸಿ ಬಿಸಿ ಕಾಫಿ ಕುಡೀರಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ನಾನು ಇವ್ರಿಗೆ ರೇಟಿಂಗ್ ಕೊಡಕ್ ಹೋಗಲ್ಲ, ಯಾಕಂದ್ರೆ ಮಿಲ್ಲೆಟ್ಗೆ ಸಂಬಂಧಪಟ್ಟ ಹಾಗೆ ಹೋಟೆಲ್ಸ್ ಇರೋದು ತುಂಬಾ ಕಡಿಮೆ.
ಅಂಡ್ ಇದು ಹೊಸದು ಕೂಡ.
ಸೊ ಇದು ತುಂಬಾ ಹೊಸದು ಕೂಡ. ಸೊ ಇದಕ್ಕೆ ನಾನು ಹೆಲ್ತ್ ಬೆನಿಫಿಟ್ಸ್ ಜೊತೆನಲ್ಲಿ ಟೇಸ್ಟ್ ಎರಡೂ ಇದೆ ಅಂತ ಮಾತ್ರ ನಾನು ಹೇಳಬಲ್ಲೆ. ಸೊ ನೀವು ಬಂದು ಇಲ್ಲಿ ತಿಂದಾಗ್ಲೇ ನಿಮಗ್ ಗೊತ್ತಾಗೋದು ಹೇಗಿದೆ ಅಂತ. ರುಚಿ, ಶುಚಿ, ಬೆಲೆ ಎಲ್ಲಾನು ಚೆನ್ನಾಗೇ ಇದೆ. ಸೊ ಎಸ್, ಇನ್ನೇನ್ ನಾನು ಸೈನ್ ಆಫ್ ಹೇಳುವಂತ ಟೈಮ್ ಬಂತು. ಮತ್ತೆ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.